ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ನಮ್ಮ ದೇವರು ಮಾತನಾಡುವ ದೇವರಾಗಿದ್ದಾರೆ. ಅವರು ಸದಾ ಮಾತನಾಡುತ್ತಾ ಇದ್ದಾರೆ. ಆ ಮಾತನ್ನು ಕೇಳಿ, ಹಾಲೆಲೂಯ, ಅದನ್ನು ಪಾಲಿಸುವವರು ನಿಜವಾಗಲೂ ಜಯಶಾಲಿಗಳಾಗಿ ನಾವು ಇರುವುದರಲ್ಲಿ ಯಾವ ಸಂದೇಹ ಇಲ್ಲ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಸಮುವೇಲನ ಪುಸ್ತಕ 17ನೇ ಅಧ್ಯಾಯ 26ನೆಯ ವಾಕ್ಯ. The book of First Samuel chapter 17 verse 26. ದಾವೀದನು ಜೀವಸ್ವರೂಪನಾದ ದೇವರ ಸೈನ್ಯವನ್ನು ಹೀಯಾಳಿಸುವುದಕ್ಕೆ ಸುನ್ನತಿ ಇಲ್ಲದ ಈ ಫಿಲಿಷ್ಟಿಯನು ಎಷ್ಟರವನು? ಇವನನ್ನು ಕೊಂದು ಇಸ್ರಾಯೇಲ್ಯರಿಗೆ ಬಂದಿರುವ ನಿಂದೆಯನ್ನು ತೆಗೆದುಹಾಕುವವನಿಗೆ ಸಿಕ್ಕುವುದೇನೆಂದು ಹೇಳಿದಿರಿ ಎಂದು ತನ್ನ ಬಳಿಯಲ್ಲಿ ನಿಂತಿದ್ದ ಮನುಷ್ಯರನ್ನು ಕೇಳಲು. ನೋಡಿ, ಇಲ್ಲಿ ವಾಕ್ಯದಲ್ಲಿ ದಾವೀದನು ತನ್ನ ಪಕ್ಕದಲ್ಲಿ ನಿಂತ ಜನರನ್ನು ನೋಡಿ ಕೇಳುತ್ತಾ ಇದ್ದಾನೆ, ಈ ಫಿಲಿಷ್ಟನನ್ನು, ಸುನ್ನತಿ ಇಲ್ಲದ ಈ ಫಿಲಿಷ್ಟನನ್ನು, ಈ ಶತ್ರುವನ್ನು, ಈ ಗೋಲಿಯಾತನನ್ನು ಕೊಲ್ಲುವವರಿಗೆ ಏನು ಕೊಡಲ್ಪಡುತ್ತದೆ ಎಂಬುದಾಗಿ ಎರಡನೆಯ ಸಾರಿ ಅವನು ಕೇಳುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ನೋಡಿ, ಇಲ್ಲಿ ದಾವೀದನ ಉದ್ದೇಶ ಅವನಿಗೆ ಸಿಗಬೇಕಾದ ಬಹುಮಾನ ಅಲ್ಲ. ಅವನ ಉದ್ದೇಶ ಏನಾಗಿತ್ತು, ಅವನ ಕಣ್ಣುಗಳು ಎಲ್ಲಿ ಇತ್ತು ಎಂಬುದಾಗಿ ನೋಡುವಾಗ, ಜೀವ ಸ್ವರೂಪನಾದ ದೇವರ ಸೈನ್ಯವನ್ನು ಹೀಯಾಳಿಸುವುದಕ್ಕೆ ಈ ಫಿಲಿಷ್ಟನು ಎಷ್ಟರವನು ಎಂಬುದಾಗಿ. Hallelujah. Who is this uncircumcised Philistine to defy the armies of Israel? Israel ದೇವರನ್ನು, ಇಸ್ರಾಯೇಲ್ಯರ ದೇವರನ್ನು, ಇಸ್ರಾಯೇಲ್ಯರ ಸೈನಿಕರನ್ನು, ಇಸ್ರಾಯೇಲ್ಯರನ್ನೇ ಹೀಯಾಳಿಸುವುದಕ್ಕೆ, ಅಂದರೆ ಗೇಲಿ ಮಾಡುವುದಕ್ಕೆ, ಅಪಹಾಸ್ಯ ಮಾಡುವುದಕ್ಕೆ ಇವನು ಯಾರು? ಇವನನ್ನು ಕೊಲ್ಲುವವರಿಗೆ ಏನು ಕೊಡಲ್ಪಡುತ್ತದೆ? ಯಾಕಂದರೆ ಇವತ್ತು ಇವನನ್ನು ನಾನು ಕೊಂದು ಹಾಕುವುದಕ್ಕೆ ದೇವರು ಇವನನ್ನು ನನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತಾರೆ. ಹಲ್ಲೆಲೂಯ. ಒಪ್ಪಿಸಿಕೊಡುವಾಗ ಇಸ್ರಾಯೇಲಿಗೆ ಆಗುವ ನಿಂದೆ, ಅವಮಾನ ನಿಂತು ಹೋಗುತ್ತದೆ ಎಂಬುದಾಗಿ ಅವನು ಕೇಳುತ್ತಾ ಇದ್ದಾನೆ. ಅದೇ 36ನೇ ವಾಕ್ಯದಲ್ಲಿ ನೋಡುವಾಗ, ಈ ಕರಡಿಗೂ ಒಂದು ಕರಡಿ ಬಂದಾಗ, ಒಂದು ಸಿಂಹ ಬಂದಾಗ ಯಾವ ರೀತಿಯಾಗಿ ದೇವರು ಅದರ ಗತಿಯನ್ನು ಮಾಡಿದರೋ, ಕೊಂದು ಹಾಕಿದರೋ, ಬಾಯನ್ನು ಸೀಳಿಬಿಟ್ಟರೋ, ಅದೇ ರೀತಿಯಾಗಿ ಈ ಗೋಲಿಯಾತನನ್ನು ಕೂಡ ದೇವರು ಅಲ್ಲಿ ಅದೇ ಗತಿ ಕಾಣಿಸುತ್ತಾರೆ ಎಂಬುದಾಗಿ ಅವನು ಹೇಳುವುದನ್ನು ನಾವು ನೋಡಬಹುದು. ಇವತ್ತು ಕೂಡ ಹಲ್ಲೆಲೂಯ, ದೇವರು ನಮಗೆ ಜ್ಞಾಪಕಪಡಿಸುವ ಕಾರ್ಯ ಏನೆಂದರೆ, ಹಲ್ಲೆಲೂಯ, ದೇವರ ಮಕ್ಕಳಾಗಿರುವ ನಾವು ದೇವರ ವಾಕ್ಯ ಅನುಸಾರವಾಗಿ ದೇವರನ್ನು ಹುಡುಕುವ ನಮಗೆ ವಿರೋಧವಾಗಿ ಯಾವ ಸುನ್ನತಿ ಇಲ್ಲದವರು ನಮ್ಮನ್ನು ಏನು ಮಾಡುವುದಕ್ಕೆ ಸಾಧ್ಯವಿಲ್ಲ. ದೇವರು ಅದಕ್ಕೆ ಬಿಟ್ಟುಕೊಡುವುದು ಇಲ್ಲ. ಹಲ್ಲೆಲೂಯ. ದೇವರು ಸದಾ ಸುಮ್ಮನೆ ಇರುವ ದೇವರಲ್ಲ. ದೇವರು ಅಂತಹ ಕಾರ್ಯಗಳನ್ನು ಮುಗಿಸುವ ದೇವರಾಗಿದ್ದಾರೆ. ನಿಮ್ಮಿಂದಲೇ ಮುಗಿಸುವ ದೇವರಾಗಿದ್ದಾರೆ. ನಿಮ್ಮ ಕೈಯಿಂದ ಮುಗಿಸುವ ದೇವರಾಗಿದ್ದಾರೆ. ನೀವು ಬಿಟ್ಟು ಕೊಡದೇ ಇರುವಾಗ, ನೀವು ಛಲದಿಂದ ವೈರಾಗ್ಯದಿಂದ ದೇವರ ನಾಮವನ್ನು ದೂಷಣೆಗೆ ಒಳಗಾಗುತ್ತೆ ಇದೆಯಲ್ಲ, ಹಲ್ಲೆಲೂಯ, ಈ ದುಷ್ಟನ ಮುಖಾಂತರ, ಈ ಗೋಲಿಯಾತನ ನಿಮಿತ್ತವಾಗಿ ನನ್ನ ದೇವರ ಹೆಸರು, ನನ್ನ ಕುಟುಂಬದ ಹೆಸರು ಕೆಡುತ್ತಾ ಇದೆಯಲ್ಲ ಎಂಬುದಾಗಿ ನೀವು ವೈರಾಗ್ಯಗೊಳ್ಳುವುದಾದರೆ, ಮನಸ್ಸು ಮಾಡುವುದಾದರೆ, ಪ್ರಾರ್ಥನೆ ಮಾಡುವುದಾದರೆ, ಹಲ್ಲೆಲೂಯ, ದೇವರ ಬಳಿಗೆ ಹೋಗಿ ಕೇಳುವುದಾದರೆ, ದೇವರು ನಿಮ್ಮಿಂದಲೇ ಎಲ್ಲ ಹೀಯಾಳಿಕೆ, ನಿಂದನೆ, ಅಪಮಾನ, ಈ ಹಾಸ್ಯದಿಂದ ದೇವರು ನಿಮ್ಮನ್ನು ಬಿಡಿಸುವ ದೇವರಾಗಿದ್ದಾರೆ. ಹಾಲೆಲೂಯ. ಓ, ಆ ಕುರಿಗೆ, ಆ ಒಂದು ಕುರಿಯನ್ನು ಹಿಡಿಯಲು ಬಂದ ಕರಡಿಗೆ ಆದ ಗತಿ, ಆ ಸಿಂಹಕ್ಕೆ ಬಂದ ಗತಿ, ಆ ಟೈಮಲ್ಲೆಲ್ಲ ನಿಮ್ಮನ್ನು ಬಿಡಿಸಿದ ದೇವರು, ಕಾಪಾಡಿದ ದೇವರು, ನಿಮ್ಮ ಮುಖಾಂತರ ಶತ್ರುಗಳ ಬಾಯನ್ನು ಸೀಳಿದ ಅದೇ ದೇವರು ಈ ಗೋಲಿಯಾತನನ್ನು ಕೂಡ ನಿಮ್ಮ ಕೈಯಿಂದಲೇ ಮುಗಿಸುವ ದೇವರಾಗಿದ್ದಾರೆ. ಹಲ್ಲೆಲೂಯ. ಓ Jesus, ದೇವರು ನಿಮ್ಮ ಸಂಗಡ ಹಲ್ಲೆಲೂಯ ಮಾತನಾಡುತ್ತಾ ಇದ್ದಾರೆ. ನೀವು ಹಾದು ಹೋಗುತ್ತಾ ಇರುವ ದಾರಿ, ನಿಮ್ಮ ಮುಂದೆ ಯಾವ ಗೋಲಿಯಾತ್, ಯಾವ ಸುನ್ನತಿ ಇಲ್ಲದ ಕಾರ್ಯಗಳು, ಅಲ್ಲೆಲು ಯಾವ ಅಶುದ್ಧವಾದ ಕಾರ್ಯಗಳು, ಯಾವ ಸವಾಲುಗಳು ನಿಮ್ಮ ಮುಂದೆ ನಿಂತುಕೊಂಡು ಗರ್ಜಿಸುತ್ತಾ ಇದ್ದರು, ಹಲವಾರು ದಿನಗಳು, ತಿಂಗಳುಗಳು, ವರ್ಷಗಳ ಗಟ್ಟಲೆ ನಿಮ್ಮ ಮುಂದೆ ನಿಂತು ಒಂದು ಬೆಟ್ಟದ ಹಾಗೆ ಕದಲದ ಪ್ರಾಬ್ಲಮ್ಗಳನ್ನು ದೇವರು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಟ್ಟು, ಹಲ್ಲೆಲೂಯ. ಓ, ಇದುವರೆಗೂ ನಡೆಸಿದ ದೇವರು ಈ ಸಾರಿ ಕೂಡ, ಎಸ್, ಈ ಬಾರಿ ಕೂಡ, even this time, hallelujah, God will give you the victory. He will give you the enemy in your hands. ದೇವರು ನಿಮಗಾಗಿ ಯುದ್ಧ ಮಾಡಿ, ಹಲ್ಲೆಲೂಯ, ನಿಮ್ಮ ಕೈಯಲ್ಲಿ ನಿಮ್ಮ ಶತ್ರುಗಳನ್ನು ಕೊಟ್ಟು, ಹಲ್ಲೆಲೂಯ, ಓ ನಿಂದೆಯನ್ನು ಬದಲಿ ಮಾಡುವ ದೇವರು, ನಿಂದೆಯನ್ನು ನೀಗಿಸುವ ದೇವರಾಗಿದ್ದಾರೆ. ಗೋಲಿಯಾತ್ ಬಿದ್ದು ಹೋದನು, ಗೋಲಿಯಾತನು ಇಲ್ಲದೆ ಹೋದನು. ಓ, ದಾವೀದನ ಕೈಯನ್ನು ದೇವರು ಬಲಪಡಿಸಿದರು. ಇವತ್ತು ಕೂಡ ನಿಮ್ಮ ಕೈಯನ್ನು ದೇವರು ಬಲಪಡಿಸುತ್ತಾ ಇದ್ದಾರೆ. ಸೋತು ಹೋಗಬೇಡ. ಯಾವ ಕೈಯಿಂದ ಒಂದು ಕರಡಿಯನ್ನು, ಒಂದು ಸಿಂಹವನ್ನು ಸೀಳಿದೆಯೋ ಅದೇ ಕೈಯಿಂದ, ಎಸ್, ಅದೇ ರಮ ಸಂದಲರಬ ಕಬ, ಓ ಎಲ್ಲ ಗೋಲಿಯಾತುಗಳನ್ನು, ಗೋಡೆಗಳನ್ನು ಓ ಕೆಡವುವಂತೆ ನಿನ್ನ ದೇವರು ನಿನ್ನ ಪಕ್ಷದಲ್ಲಿ ನಿನ್ನನ್ನು ಬಲಪಡಿಸಿ ಪವಿತ್ರಾತ್ಮನ ಶಕ್ತಿಯಿಂದ ನಿನ್ನನ್ನು ತುಂಬಿಸುತ್ತಾ ಇದ್ದಾರೆ. ಪವಿತ್ರಾತ್ಮನ ಬಲದಿಂದ ನೀನು ನಿಲ್ಲುವಾಗ ನಿನ್ನ ಮುಂದೆ ಗೋಲಿಯಾತನು ಎಷ್ಟರವನು, ಎಷ್ಟರವನು. ದಾವೀದ ಹೇಳಿದನು, ಎಷ್ಟರವನು, who is he? Hallelujah. Oh hallelujah, thank you Holy Spirit. ಅಪ್ಪ, ಈ ಸಮಯದಲ್ಲಿ ಯಾರ್ಯಾರು ಅಂಥ ಸವಾಲುಗಳನ್ನು ಎದುರಿಸುತ್ತಾ ಇದ್ದಾರೋ ಅವರಿಗೆ ನೀನು ಜಯ ಕೊಡಲಿರುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದಾವೀದನ ಮುಖಾಂತರ, ದಾವೀದನ ಜೀವನದಲ್ಲಿ, ದಾವೀದನ ಕೈಗಳಿಂದ ದೇವರು ಮಾಡಿದ ಕಾರ್ಯ ನಿಮ್ಮ ಜೀವನದಲ್ಲಿ ನಿಮ್ಮ ಮುಖಾಂತರ, ನಿಮ್ಮ ಕೈಗಳಿಂದ ಶತ್ರುವನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಟ್ಟು ನಿಂದೆ, ಅಪಮಾನ, ಅಪಹಾಸ್ಯವನ್ನು ನೀಗಿಸುವುದನ್ನು ನೀವು ನೋಡಲಿದ್ದೀರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.